ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಡೈವರ್ಸೇ ಆಗಲ್ಲ. ಗಂಡು ಮಕ್ಕಳನ್ನು ಆಗಿರಲಿ, ಹೆಣ್ಣು ಮಕ್ಕಳನ್ನು ಆಗಿರಲಿ, ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮದುವೆ ಆದಮೇಲೆ ಡೈವರ್ಸೇ ಆಗಲ್ಲ ಖಂಡಿತವಾಗ್ಲೂ. ಯಾವ ರಾಶಿ ನಕ್ಷತ್ರದವರು ಗಂಡು ಮಕ್ಕಳು ಹೆಣ್ಮಕ್ಳು ಹೇಳ್ತಾ ಹೋಗ್ತೀನಿ ಖಂಡಿತವಾಗ್ಲೂ. ನೋಡಿ, ಇವ್ರಿಗೇನೋ ಅದು ಭಗವಂತ ಕೊಟ್ಟಿರೋ ಒಂದು ವರ ಅನ್ಕೊಬೇಕು. ಆ ಭಗವಂತನ ಒಂದು ಆಶೀರ್ವಾದ, ಆ ಭಗವಂತನ ಒಂದು ಸಂಕಲ್ಪ. ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಈ ಗೌರ್ನಮೆಂಟ್ ಜಾಬುಗಳಲ್ಲಿ ಇರ್ತಾರೆ. ಸ್ಟೇಟ್ ಗೌರ್ನಮೆಂಟ್ ಜಾಬುಗಳಲ್ಲಿ, ಎಸ್ಪೆಷಲಿ ಸೆಂಟ್ರಲ್ ಗೌರ್ನಮೆಂಟ್ ಜಾಬುಗಳಲ್ಲಿ, ಮತ್ತು ಒಳ್ಳೊಳ್ಳೆ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ, ಈ ಎಸ್ಪೆಷಲಿ ಈ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳಲ್ಲಿ, ಈ ಬಿಸ್ನೆಸ್ಸು ವ್ಯಾಪಾರ ಮಾಡೋದರಲ್ಲಿ ನಂಬರ್ 1, ಕೈಗಾರಿಕೋದ್ಯಮಗಳಲ್ಲಿ, ಎಸ್ಪೆಷಲಿ ಈ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳು ಅಂತ ಹೇಳ್ತೀವಿ ನಾವು. ಬ್ಯಾಂಕಿಂಗ್ ಸೆಕ್ಟರ್ಸ್ಗಳಲ್ಲಿ ಈ ಸ್ಟೇಟ್ ಗೌರ್ನಮೆಂಟ್ ಜಾಬು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬು, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, ಎಸ್ಪೆಷಲಿ ಕೃಷಿ, ವ್ಯವಸಾಯ, ಅಗ್ರಿಕಲ್ಚರು, ಈ ಒಂದು ರಿಲೇಟೆಡ್ಸು, ಈ ಪ್ರೈವೇಟು ಫ್ಯಾಕ್ಟ್ರಿಗಳಲ್ಲಿ, ಕಾರ್ಖಾನೆಗಳಲ್ಲಿ, ಪ್ರೈವೇಟು ಒಂದು ಫ್ಯಾಕ್ಟ್ರಿಗಳು, ಕಾರ್ಖಾನೆಗಳಲ್ಲಿ ಒಂದು ಜಾಬುಗಳು ಮಾಡ್ತಾ ಇರ್ತಾರೆ. ಮತ್ತು ಈ ಬಟ್ಟೆ ಅಂಗಡಿಗಳು, ಕಿರಾಣಿ ಅಂಗಡಿಗಳು, ಈ ಒಂದು ರಿಲೇಟೆಡ್ಸ್ಗಳು ಇಟ್ಕೊಂಡಿರ್ತಾರೆ. ಇನ್ನು ಯಾವುದೇ ನೀವು ಯಾವುದೇ ಒಂದು ಉದ್ಯೋಗ ಮಾಡ್ತಿರ್ರಿ, ಯಾವುದೇ ಒಂದು ವ್ಯಾಪಾರ ಮಾಡ್ತಿರ್ರಿ, ಯಾವುದೇ ಒಂದು ಕೃಷಿ ಮಾಡ್ತಿರ್ರಿ, ಅರ್ಥ ಆಯ್ತಾ? ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಮದುವೆ ಆದಮೇಲೆ ಖಂಡಿತವಾಗ್ಲೂ 100ಕ್ಕೆ ಒಂದು 80%, 85% ಡೈವರ್ಸೇ ಆಗಲ್ಲ ಖಂಡಿತವಾಗ್ಲೂ. ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತಂದರೆ ಈ ಕನ್ಯಾ ರಾಶಿ ಉತ್ತರ ನಕ್ಷತ್ರ.
ಕನ್ಯಾ ರಾಶಿ ಉತ್ತರ ನಕ್ಷತ್ರದ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು. ನೀವೇನನ್ನ ಸಪೋಸ್ ಮದುವೆ ಆಗಿಲ್ಲ ಅನ್ನುವವರು, ಇನ್ನು ಮದುವೆ ಮಾಡ್ಕಂತಿದ್ದೀವಿ ಅನ್ನುವವರು, ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಅಥವಾ ವೃಷಭ ರಾಶಿ ಮೃಗಶಿರ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಳ್ಳಿ. ಇನ್ನು ಥರ್ಡ್ ಆಪ್ಷನ್ನು ವೃಷಭ ರಾಶಿ ಕೃತಿಕಾ ನಕ್ಷತ್ರ. ಫಸ್ಟ್ ಇವೆರಡು, ಲಾಸ್ಟ್ ಆಪ್ಷನ್ನು ಅದು. ಖಂಡಿತವಾಗ್ಲೂ 100ಕ್ಕೆ 80 to 85% of the peoples, especially ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಡೈವರ್ಸೇ ಆಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.